ನಾವಿವತ್ತಿರುವಂತಹದ್ದು chikkamagaluru ಇನಿಂದ ಐದಾರು ಕಿಲೋಮೀಟರ್ ದೂರ ಇರುವಂತಹ hiremagaluru ಇನ kodandaramaswamy ದೇವಸ್ಥಾನದಲ್ಲಿದ್ದೀವಿ.
ಭಾರ್ಗವ ಎಂಬುದು ಪರಶುರಾಮರಿಗೆ ಇರುವಂತಹ ಇನ್ನೊಂದು ಹೆಸರು. ಭಾರ್ಗವ ಅನ್ನೋದು ಭೃಗುವಿನ ಗೋತ್ರದವರಿಗೆಲ್ಲ ಭಾರ್ಗವ ಅಂತ ಕರೆಯುವುದು ಕ್ರಮ. ಪೂಜ್ಯ ವಸ್ತುಗಳ ಮೇಲೆ ಶಕ್ತಿ ಪ್ರಯೋಗ ಮಾಡುವ ಅವಕಾಶಗಳು ಇದೆ. ಯಾವಾಗ ಎಲ್ಲಿ ಅಂತಂದ್ರೆ ತಮ್ಮ ಮನೆಯಲ್ಲಿರುವ ವಸ್ತುಗಳಾಗಿದ್ದರೆ ಅಲ್ಲಿ ರಾಮ ಉದ್ದೇಶಪೂರ್ಣವಾಗಿ ಧನಸ್ಸನ್ನು ಮುರಿದವನಲ್ಲ, ಭಕ್ತಿಪೂರ್ವಕವಾಗಿ ನಮಸ್ಕರಿಸಿದ್ದ, ಅಷ್ಟೇ ಭಕ್ತಿ ಶ್ರದ್ಧೆಗಳಿಂದ ಪ್ರತ್ಯಂಚಾರೋಪಣ ಹಾ ಪ್ರತ್ಯಂಚಾರೋಪಣಕ್ಕಾಗಿ ಧನಸ್ಸನ್ನು ಬಗ್ಗಿಸ್ತಾ ಇರುವಾಗ ಧನಸ್ಸು ತಾನೇ ಮುರಿದಿತ್ತು.
ಅದನ್ನು ಕಟ್ಲಿಕ್ಕೆ ಹೋಗಬೇಕಾದ್ರೆ ಅದು
ಆದರೆ ಜನ ಅದೇ ಮುರಿತು ಅಂತ ಹರಡಲಿಲ್ಲ. ಇವತ್ತವರೆಗೂ ನಾವು ರಾಮ ಮುರಿದ, ರಾಮ ಶಿವ ಧನಸ್ಸನ್ನು ಮುರಿದು ಮದುವೆಯಾದ ಅಂತ ಹೇಳ್ತಾ ಇದ್ದೀವಿ.
ರಾಮ ಮುರಿದಿದ್ದು ರಾಮ.
ರಾಮ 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 ರಾಮನ.
ಅವರು ಸಂಜೆ ಕಾರ್ಯಕ್ರಮ ಮುಗಿಸಿ, ಸಂಹಾರ ಕಾರ್ಯಕ್ರಮ ಮುಗಿಸಿ ಹೋಗಬೇಕು ಅವರು.
ಹೌದೌದು.
ಹಾಗೆ ಅಷ್ಟು ಅರ್ಜೆಂಟ್ ಬಿಸಿ ಶೆಡ್ಯೂಲಲ್ಲಿ ಬಂದಿದ್ದಾರೆ ನರಸಿಂಹಸ್ವಾಮಿ. ಹಾಗಿರುವಾಗ ಅವರು ವಿವಾಹವನ್ನು ಮಾಡಿಕೊಂಡು ಹೋದರು ಅಂತಿಲ್ಲ, ಲಕ್ಷ್ಮಿಯನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಅವರು ಶಾಂತರಾದರು ಅನ್ನೋ ಕಥೆ ಕೇಳ್ತೀವಿ ನಾವು.
ಹಾ,
ಮುಂದಿನ ಅವತಾರದಲ್ಲಿ, ಕೃಷ್ಣಾವತಾರದಲ್ಲಿ ವಿವಾಹವನ್ನು ಕಾಣಬಹುದು. ಆದರೆ ಆ ವಿವಾಹ ಇಷ್ಟು ಸಂಭ್ರಮವಾಗಿ ಇಷ್ಟು ದೊಡ್ಡ ಸ್ಕೇಲಲ್ಲಿಲ್ಲ. ಯಾರು ವಿವಾಹ ಮುಹೂರ್ತಕ್ಕೆ ಬರಲಿ, ಮುಹೂರ್ತಕ್ಕೆ ಭಾಗವಹಿಸೋಕ್ಕಾಗಲಿಲ್ವೋ ಅವರಿಗೆ.
ಮದುವೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗಿಲ್ವೋ ಅವರಿಗೋಸ್ಕರ ಅಂತ. ಹಾ, ಓಕೆ.
ನಾವು ಮುಹೂರ್ತದಲ್ಲಿ ಮುಹೂರ್ತದ ಕಲಾಪವನ್ನು ನಾವು ಗಮನಿಸಿದ್ರೆ, ಸೊ ಮುಹೂರ್ತಕ್ಕೆ ಬಂದಿದ್ರೆ ಯಾವ ಕಲಾಪವನ್ನು ಅವ್ರು ಮಾಡಿರ್ತಿದ್ರು, ಪರಶುರಾಮರಿಗೆ ಹೇಗೆ ದರ್ಶನ ಸಿಕ್ಕಿರ್ತಿತ್ತೋ, ತಡವಾಗಿ ಬಂದರೂ ಹೇಗೆ ಸಿಕ್ತೋ ರಾಮನಿಂದ, ಅದೇ ತಾತ್ಪರ್ಯದಲ್ಲಿ ಮುಹೂರ್ತಕ್ಕೆ ಬಂದರೆ ಮಾಡಬಹುದಂಥ ಆರತಿಯನ್ನು, ಆಶೀರ್ವಾದದ ಅಕ್ಷತೆಯನ್ನು, ಆರತಿ ಅಕ್ಷತೆ, ಆರತಕ್ಷತೆಯನ್ನು ಕಾರ್ಯಕ್ರಮವಾಗಿ ಕೊಟ್ಟರು.
ರಾಮನಾಮವೆಂಬ ನಾಮವ ನೆನೆದರೆ ಭಯ.
ಮದುವೆ ಆಗ್ಲಿಕ್ಕಿಂತ ಮುಂಚೆ ಅಂದ್ರೆ ತಾಳಿ ಕಟ್ಲಿಕ್ಕಿಂತ ಮುಂಚೆ ನಿಶ್ಚಯ ಆಗಿರುವಂತಹ ಗಂಡು ಹೆಣ್ಣು ಅಕ್ಕಪಕ್ಕ ನಿಲ್ಲೋ ಹಾಗೆ ಇಲ್ಲ.
ಅಂತರ್ಪಟವನ್ನು ಇಟ್ಟು ಮೊದಲನೇ ಸತಿ ವೀಕ್ಷಣೆ ಮಾಡುವಾಗ ಮುಹೂರ್ತ ನೋಡಬೇಕು ಅಂತಿದೆ ಈಗಲೂ ಸಂಪ್ರದಾಯಗಳಲ್ಲಿ.
ಓ,
ಅದು ಸ್ವಲ್ಪ ಮುಂದೆ ಹಿಂದೆ ಹೋಗಿ ಮಾಂಗಲ್ಯ ಧಾರಣೆಗೆ ಬಂದು ನಿಂತಿದೆ.
ಹ್ಮ್,
ಆ ಮೊದಲನೇ ಸತಿ ಅವರು ನೋಡೋದು ಆ ವೀಕ್ಷಣೆಯಲ್ಲಿ ಅಂತ, ಅಲ್ಲಿವರೆಗೂ ಅವರು ನೋಡಿಕೊಂಡು ಇರೋದಿಲ್ಲ ಅಂತ. ಸೊ ಇವಾಗ ನಾವೆಲ್ಲ ಮುಖಕ್ಕೆಲ್ಲ ಕೇಕೆಲ್ಲ ಮೆತ್ತಿ ಮಾಡಿ ಆಗಿರುತ್ತೆ. ಸೀತಾಪಹರಣ ಹೋಗ್ತಾರ ಅಲ್ಲಿ ಕಿಷ್ಕಿಂಧಾಕಾಂಡದಲ್ಲಿ ಸುಗ್ರೀವನ್ನ ಭೇಟಿ ಮಾಡಿಸೋ ಸಂದರ್ಭದಲ್ಲಿ, ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಇಂಟರ್ವೆಲ್ ಆದಮೇಲೆ
ಹೌದು. ಹ್ಮ್, ಇಂಟರ್ವೆಲ್ ಆದ್ಮೇಲೆ ನಾವು ಯಾವ ಆಚರಣೆಯನ್ನ ನಾವು ಅದರ ವಿಷಯ ತಿಳ್ಕೊಳ್ಳದೆ ಆಚರಿಸ್ತಾ ಇರ್ತೀವೋ ಅವಾಗ ಈ ತರದ ಅಪಭ್ರಂಶಗಳಾಗ್ಲಿ
ತಿಳ್ಕೊಳ್ಳದೆ ಸಮಯ ತನ್ನ ಸಂಪತ್ತಲ್ಲಿಡೋದು ಅಂತ ಒಂದು ಮಣ್ಣಲ್ಲಿ ಅಗದು ಅದನ್ನು ಹೂತಾಟಿ ಅದನ್ನು ಸ್ನಾನಕ್ಕೆ ಹೋಗ್ತಾನೆ. ಆದರೆ ಇಲ್ಲೇ ಇಟ್ಟಿದ್ದೀನಿ ಅನ್ನೋದು ಗೊತ್ತಾಗದು ಹೇಗೆ ಅಂತ ಒಂದು ಲಿಂಗ ಮಾಡಿ ಹೋಗಿರ್ತಾನೆ. ಇದನ್ನು ಯಾರು ಮುರಿಯೋದಿಲ್ಲ.
ಅದನ್ನ ಯಾರು ನೋಡೋದು.
ಸ್ನಾನ ಮುಗಿಸಿ ಬರೋಟೊತ್ತಿಗೆ ಆ ಇದರ ತುಂಬ ಬರೀ ಲಿಂಗಗಳೇ ಆಗಿರುತ್ತೆ. ಎಲ್ಲರೂ ಓ ಲಿಂಗ ಮಾಡಿ ಸ್ನಾನ ಮಾಡಬೇಕು ಅಂತ, ಗತಾನುಗತಿಕೋ ಲೋಕಃ ನ ಲೋಕಃ ಪಾರಮಾರ್ಥಿಕಃ ಅಂತ.
ಮುಂದಿನ ಗುರುಕುಲದ ಪೀಠದ ಅಂದ್ರೆ ಪಾಠ ಮಾಡ್ಲಿಕ್ಕೆ ಬಂದವನು ವೇದಾಂತ ಪಾಠ ಮಾಡಬೇಕಾದ್ರೆ ಬೆಕ್ಕಟ್ಟು ಹಾಕಿರ್ಬೇಕು ಅಂತ ಹುಡುಕೋ ಒಂದು ಬೆಕ್ಕಟ್ಟು ಹಾಕಿ ಪಾಠ ಶುರು ಮಾಡ್ತಾರೆ.
ಅಂದರೆ ವೇದಕ್ಕೆ ವಿರುದ್ಧವಾಗಿ ಇಲ್ಲದೆ ಇದ್ದರೆ ಅವನು ಬುದ್ಧ. ಇವತ್ತು ಉಳಿದಿರುವಂತಹ ಅಷ್ಟೂ ರಾಮನ ರಾಮನ ದೇವಾಲಯಗಳಲ್ಲಿ ಅತ್ಯಂತ ಪ್ರಾಚೀನ ರಾಮನ ದೇವಸ್ಥಾನ hiremagaluru ಇನ ಕೋದಂಡರಾಮನ ದೇವಸ್ಥಾನ. ಅಂದರೆ ಇದೆಲ್ಲ ಕನ್ನಡದಲ್ಲೇ ಪೂಜೆ, ಎಲ್ಲ ಮಂತ್ರ ಕನ್ನಡದಲ್ಲೇ ಹೇಳ್ತಾರೆ. ನಾವು ಹೇಳೋದೇನಪ್ಪ ಅಂದರೆ ಕನ್ನಡದಲ್ಲೂ ನಡೆಯೋ, ಕನ್ನಡದಲ್ಲೇ ನಡೆಯೋದಿಲ್ಲ.
ಕನ್ನಡದಲ್ಲೂ ನಡಿ.